ಮಾಧ್ಯಮ ಲೋಕಕ್ಕೆ ಒಂದು ಕಪ್ಪು ಚುಕ್ಕಿ ರಾಕೇಶ್ ಶೆಟ್ಟಿ. ಹೆಣ್ಣನ್ನ ಸೂಳೆ ಅನ್ನುವಂತ ರಾಕೇಶ್ ಶೆಟ್ಟಿ, ಅದು ತಾಯಿನಂತನೋ ಹೆಂಡತಿನಂತನೋ ಸೂಳೆ ಮಗ ಸೂಳೆ ಮಗ ಅಂತ ಪದ ಬಳಸುವಂತ ರಾಕೇಶ್ ಶೆಟ್ಟಿ ಅವನು ಸಹ ಗಂಡು ಸೂಳೆ ಅಲ್ವಾ? ಸೂಳೆ ಮಗ ಅನ್ನುವ ರಾಕೇಶ್ ಶೆಟ್ಟಿ ಗಂಡು ಸೂಳೆ, ಬೋಸಡಿ ಸೂಳೆ ರಾಕೇಶ್ ಶೆಟ್ಟಿ, ಬೇವರ್ಸಿ ಸೂಳೆ ರಾಕೇಶ್ ಶೆಟ್ಟಿ, ಅದು ಗಂಡು ಸೂಳೆ ರಾಕೇಶ್ ಶೆಟ್ಟಿ, ಲೋಫರ್ ನನ್ ಮಗ ರಾಕೇಶ್. ಸೌಜನ್ಯಳನ್ನ ಅತ್ಯಾಚಾರ ಮಾಡಿರುವಂತ ಬೆಂಬಲಿಗರ ಜೊತೆ ನಿಂತಿರುವಂತ ಗಂಡು ಸೂಳೆ ಮಗ ರಾಕೇಶ್ ಶೆಟ್ಟಿ, ಒಂದು ಹೆಣ್ಣಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ದಿರುವಂತ ರಾಕೇಶ್ ಶೆಟ್ಟಿ ಕ್ಷಮಿಸು ಸೌಜನ್ಯ ಅಂತ ಎಪಿಸೋಡ್ ಮಾಡ್ಕೊಂಡು ಸೌಜನ್ಯ ಪ್ರಕರಣವನ್ನೇ ದಿಕ್ಕು ತಪ್ಪಿಸುವಂತ ಗಂಡು ಸೂಳೆ ಮಗ ರಾಕೇಶ್ ಶೆಟ್ಟಿ. ನಮ್ಮಲ್ಲಿ ಸಮಾನತೆ ಇದೆ, ಏಟಿಗೆ ಎದುರೇಟು ಕೊಡ್ಬೇಕಂತ. ಇಲ್ಲಿ ಯಾವ ಗಂಡಸಿಗೂ ಅವಮಾನ ಮಾಡ್ತಾ ಇಲ್ಲ ಈ ಗಂಡು ಸೂಳೆ ಮಗ ರಾಕೇಶ್ ಶೆಟ್ಟಿ. ಅವಮಾನ ಮಾಡ್ತಾ ಇರೋದು ಒಂದು ಹೆಣ್ಣಿಗೆ. ಹೆಣ್ಣನ್ನ ಸೂಳೆ ಅನ್ನುವಂತ ಈ ರಾಕೇಶ್ ಶೆಟ್ಟಿ ಇವನು ಗಂಡು ಸೂಳೆ ಮಗ ಅಲ್ವಾ? ಏಟಿಗೆ ಎದುರೇಟ್ ಕೊಡ್ಲೇಬೇಕಲ್ವಾ? ಆಕ್ಚುಲಿ ನೀವೆಲ್ಲಾರು ಮಹಿಳಾ ವಿರೋಧಿಗಳು. ಏನ್ ಇವ್ರು ಒಂದು ತಂಡ ಇದೆ, ರಾಕೇಶ್ ಶೆಟ್ಟಿ, ಗಿಳಿಯಾರ್, ಕಿರಿಕ್ ಕೀರ್ತಿ, ಅವ್ನು ಪುನೀತ್, ಇನ್ನು ಎಷ್ಟು ಜನ ತಂಡ ಇದ್ದಾರೆ. ನೀವೆಲ್ಲ ಮಹಿಳಾ ವಿರೋಧಿಗಳು. ಯಾಕಂದ್ರೆ ಒಬ್ಬ ವೇಶ್ಯವಾಟಿಕೆ, ಒಬ್ಬ ಹೆಂಡತಿನ ಓಡಿಸಿರುವಂತವನು ಕಿರಿಕು, ಇವನು ರಾಕೇಶ್ ಶೆಟ್ಟಿ ಮಹಿಳೆಯರನ್ನೆಲ್ಲಾರನ್ನು ಸೂಳೆ ಸೂಳೆ ಅನ್ನುವಂತ ಈ ರಾಕೇಶ್ ಶೆಟ್ಟಿ ಇವನ್ಗೆ ಒಂದು ಹೆಣ್ಣು ಮಗಳು ಬಂದು ಥಳಿಸಿದಂತ ವಿಚಾರ. ಅಜಿತ್ ಹನುಮಕ್ಕರ್ ತನ್ನ ಚಾನೆಲ್ ಅಲ್ಲಿ ಇರುವಂತ ಒಂದು ಹೆಣ್ಣು ಮಗಳ ಸಂಸಾರವನ್ನು ಕಿತ್ಕೊಂಡು ಇಟ್ಕೊಂಡಿರುವಂತ ಅಜಿತ್ ಹನುಮಕ್ಕರ್, ನೀವೆಲ್ಲ ಮಹಿಳಾ ವಿರೋಧಿಗಳು. ಇಂದು ಹೆಣ್ಣು ಮಕ್ಕಳ ರಕ್ತ ಹೀರಿ ನಿಮ್ಮ ತೇವಲಿಗೆ ಬಳಸ್ಕೊಂಡು ಇಂದು ಹೆಣ್ಣು ಮಕ್ಕಳನ್ನು ಸೂಳೆ ಅನ್ನುವಂತ ಗಂಡು ಸೂಳೆ ಮಕ್ಕಳು ರಾಕೇಶ್ ಶೆಟ್ಟಿ ಅಂಡ್ ಟೀಮ್. ಸೌಜನ್ಯಳ ಹೆಸರೆತ್ಕೊಂಡು ಯಾವನಾದ್ರೂ ಮಾತಾಡಿದ್ರೆ ಮಾತ್ರ ಪರಿಣಾಮ ನೆಟ್ಟಿಗಿರಲ್ಲ. ಏನೋ ಕಾವಂದರ ಉಚ್ಚೆ ಕುಡಿ ಅಂತ ಕಾವಂದರ ಹಂಡರಲ್ಲಿ ಹೋಗಿ ಅವನು ಉಚ್ಚೆ ಕುಡ್ದು ಅವನು ಕಕ್ಕ ತಿಂದು ಆ ರುಚಿ ಹೆಂಗಿದೆ ಅಂತೇಳಿ ಅವನೆಷ್ಟು ಹೊಲ್ಸು ಅನ್ನುವಂಥದ್ದು ನಿನ್ನ ನಾಲ್ಗೆದಲ್ಲಿ ಬರ್ತಾ ಇರುವಂತ ಪದಗಳಲ್ಲಿ ಕಾಣಿಸ್ತಾ ಇದೆ. ಕಾವಂದರ ಉಚ್ಚೆ ನೀನ್ ಕುಡ್ದಿರೋನು, ಕಾವಂದರ ಉಚ್ಚೆ ಕುಡ್ದಿರುವಂತ ರಾಕೇಶ್ ಶೆಟ್ಟಿ ನಿನ್ನ ಬಾಯಲ್ಲಿ ಬರ್ತಾ ಇರುವಂತ ಪದಗಳು ಗೊತ್ತಾಗ್ತಾ ಇದೆ. ನೀನೆಂತ ಹೊಲ್ಸು, ಆ ಉಚ್ಚೆ ಎಷ್ಟು ಹೊಲ್ಸು, ಆ ಉಚ್ಚೆ ಹಾಕಿರುವಂತ ವ್ಯಕ್ತಿ ಎಷ್ಟು ಹೊಲ್ಸು ಅಂತ ಬೇವರ್ಸಿ ಮುಂಡೆ ಮಕ್ಳ. ಸೌಜನ್ಯ ನಿಮ್ಗೆ ಆಟ ಆಡೋ ವಸ್ತು ಅನ್ಕೊಂಡಿದ್ದೀರಾ? ಸೌಜನ್ಯ ಹೆಸರು ಹೇಳ್ಕೊಂಡು ಮಾತಾಡ್ತೀರೇನ್ರ ಬೋಳಿ ಮಕ್ಳ ನೀವು? ಎಷ್ಟೋ ಧೈರ್ಯ ನಿಮಗೆ. 100 ಗುಂಡಿ ಅಲ್ಲ 1000 ಗುಂಡಿ ತೋಡಿದ್ರೇನು ನಿಮ್ದೇನು ತಪ್ಪಿಲ್ಲ ಅಂತ ತಿಕ್ಕಾ ಮುಚ್ಕೊಂಡಿರ್ಬೇಕು. ನ್ಯಾಯದ ಪರ ಸತ್ಯದ ಪರ ಹೋರಾಟ ಮಾಡುವಾಗ ಎದುರಾಳಿಗಳಿರ್ಬೇಕಂತೆ, ವಿರೋಧಿಗಳಿರ್ಬೇಕಂತೆ. ಆ ವಿರೋಧಿಗಳು ಇವ್ರೊಂದ್ 5 ಜನ ಯಾರು ಎದ್ದಿದ್ದಾರೆ, ಯಾರು ಪರವಾಗಿ ಎದ್ದಿದ್ದಾರೆ, ಅವರೇ ಅದು ಅಪರಾಧಿಗಳು, ಆರೋಪಿಗಳು ಅವರೇ ಅಂತೇಳಿ ಇವ್ರು ಸಾಬೀತು ಪಡಿಸ್ತಾ ಇದಾರೆ. ಇಡೀ ದೇಶದ ಜನರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ತಪ್ಪು ಮಾಡಿಲ್ಲ ಅಂತ ಅಂದ್ರೆ ಕುತ್ಕೊಂಡು ಯಾವನ ಕಹಳೆ ನ್ಯೂಸ್ ಅಂತೆ, ಕಹಳೆ ನ್ಯೂಸ್ ಅಲ್ಲಿ ಕಳೆ ಬರುವಂತ ನ್ಯೂಸ್ ಹಾಕ್ಬೇಕಾಗಿತ್ತು. ಗಂಡು ಸೂಳೆ ಮಗ ಕುತ್ಕೊಂಡ್ ಮಾತಾಡುವಂತ ಆ ಸೂಳೆ ಮಾತುಗಳ ಪದನ ಹಾಕಬಾರ್ದಾಗಿತ್ತು. ಒಂದು ಹೆಣ್ಣನ್ನ ಸೂಳೆ ಸೂಳೆ ಅನ್ನುವಂತ ರಾಕೇಶ್ ಶೆಟ್ಟಿ, ನೀನು ಗಂಡು ಸೂಳೆ ಮಗನೇ, ನಿನ್ನ ಟೀಮ್ ಸಹ ಗಂಡು ಸೂಳೆ ಮಕ್ಳೇ.